ಇನ್ನು ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಮೇಲೆ ಫೈರಿಂಗ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಡದಿಯ ಪೊಲೀಸ್ ಠಾಣೆಯಲ್ಲಿ ಮೂವರ ವಿರುದ್ಧ ದೂರನ್ನ ದಾಖಲು ಮಾಡಲಾಗಿದೆ. ರಿಕ್ಕಿ ರೈ ಮೊದಲ ಪತ್ನಿ ಅನ್ನಪೂರ್ಣ ವಿರುದ್ಧ ದೂರನ್ನ ದಾಖಲು ಮಾಡಲಾಗಿರುವಂತದ್ದು. ಅನುಮಾನಗಳಿದಾವೆ ಕೆಲವರ ಮೇಲೆ, ಅದರಲ್ಲೂ ಸ್ಪೆಷಲಿ ರಿಕ್ಕಿ ರೈ ಮೊದಲ ಪತ್ನಿ ಮೇಲೆ ಅನುಮಾನ ಇರುವಂತದ್ದು, ಅನ್ನಪೂರ್ಣ ಅಂತ ಆಕೆಯ ಹೆಸರು. ಅವರ ವಿರುದ್ಧ ದೂರನ್ನ ದಾಖಲು ಮಾಡಲಾಗಿದೆ. ಅವರ ಜೊತೆಗೆ ಇನ್ನಿಬ್ರು ಯಾರು ಅಂತ ನೋಡೋದಾದ್ರೆ ರಾಕೇಶ್ ಮಲ್ಲಿ ಮತ್ತೆ ನಿತೇಶ್ ಅಂತ ಎಸ್ಟೇಟ್ ಕಂಪನಿ ವಿರುದ್ಧ, ಆ ರಾಕೇಶ್ ಮಲ್ಲಿ ನಿತೇಶ್ ಎಸ್ಟೇಟ್ ಕಂಪನಿ ವಿರುದ್ಧ ದೂರನ್ನ ದಾಖಲು ಮಾಡಲಾಗಿದೆ. ಭೂಮಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೈರಿಂಗ್ ಶಂಕೆಯನ್ನ ವ್ಯಕ್ತಪಡಿಸಲಾಗಿದೆ. ಮೂವರ ವಿರುದ್ಧ ದೂರನ್ನ ಕೊಟ್ಟಿರುವಂತದ್ದು ಚಾಲಕ ರಾಜು, ಆ ಕಾರನ್ನ ಓಡಿಸ್ತಾ ಇದ್ನಲ್ಲ ರಾಜು ಅನ್ನುವಂತ ವ್ಯಕ್ತಿ, ಆತ ದೂರನ್ನ ಕೊಟ್ಟಿದ್ದಾನೆ. ಫೈರಿಂಗ್ ಸಂಬಂಧ ಕಾರು ಚಾಲಕ ರಾಜು ವಿಚಾರಣೆಯನ್ನ ಮಾಡಲಾಗಿದೆ. ರಿಕ್ಕಿ ರೈ ಕುಳಿತಿದ್ದಂತ ಸೀಟ್ ಕಡೆಗೆ ಗುರಿ ಇಟ್ಟು ಫೈರಿಂಗ್ ಅನ್ನ ಮಾಡಲಾಗಿದೆ. ರಿಕ್ಕಿ ರೈ ಮೂಗು ಮತ್ತು ಕೈಗೆ ತಾಗಿರುವಂತ ಗುಂಡು, ಈಗ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಎರಡು ಗುಂಡು ತಾಗಿದೆ ರಿಕ್ಕಿ ರೈಗೆ, ಒಂದು ಮೂಗು ಮತ್ತು ಕೈಗೆ ತಾಗಿದೆ ಅನ್ನುವಂತ ಮಾಹಿತಿ ಇದೆ. ಕಾರ್ನಲ್ಲಿ ಚಾಲಕ ಭದ್ರತಾ ಸಿಬ್ಬಂದಿ ಜೊತೆ ರಿಕ್ಕಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಬ್ಯಾಗ್ನಲ್ಲಿ ಏನೋ ತೆಗೆದುಕೊಳ್ಳಿಕ್ಕೆ ಯತ್ನವನ್ನು ಮಾಡಿದ್ದಾರೆ ರಿಕ್ಕಿ. ಕಾರ್ ಸ್ಲೋ ಮಾಡ್ಲಿಕ್ಕೆ ಹೇಳಿದಾಗ ಗುಂಡಿನ ದಾಳಿಯನ್ನ ಮಾಡಲಾಗಿದೆ. ಅದು ಅವ್ರ ಮನೆ ಹತ್ರನೇ ಈ ಗುಂಡಿನ ದಾಳಿಯನ್ನ ಮಾಡಲಾಗಿರುವಂತದ್ದು.
ಹಿಂಗೆ ಒಂದು ಇನ್ಸಿಡೆಂಟ್ ಆಗಿದೆ, ಹೌದಾ ಅಲ್ಲೋ, ಇಮಿಡಿಯೇಟಲ್ಲಿ ಹೋಗಿ ಯಾವುದೋ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ಇಮಿಡಿಯೇಟ್ ಹೋಗಿ ಅಂತ ಅವರು ಕಾಲ್ ಮಾಡಿದ್ರು. ನಾನು ಇಮಿಡಿಯೇಟ್ ಎದ್ಕೊಂಡು ಬಂದೆ. ಬಂದು ಇಲ್ಲಿ ನಮ್ಮ ಗೇಟಲ್ಲಿ ಸೆಕ್ಯೂರಿಟಿ ಕೇಳಿದೆ, ಇಲ್ಲ ಅಲ್ಲೊಂದು ಸದ್ದು ಬಂದಂಗಾಯಿತು, ಬಂದು ಇಮಿಡಿಯೇಟ್ ಮುಂದೆ ಹೋದರು, ಸೆಕ್ಯೂರಿಟಿಗಳು ಕರ್ಕೊಂಡು ಹೋದರು ಅಂತ ನಮ್ಮ ಗೇಟ್ ಸೆಕ್ಯೂರಿಟಿ ಹೇಳಿದ್ರು. ಆಮೇಲೆ ನಾನು ಬಿಡದಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದೆ, ಅಲ್ಲಿ ಅಲ್ಲಿ ಇರಲಿಲ್ಲ. ಅಲ್ಲಿಂದ ಮತ್ತೆ ಬಂದೆ ಭರತ್ ಕೆಂಪಣ್ಣ ಹಾಸ್ಪಿಟ್ಲಲ್ಲಿ ಇದ್ದರು. ಹೋಗಿ ನೋಡಿದೆ. ನೋಡಿದಾಗ ಮೂಗು ಇಲ್ಲಿ ಪೂರ್ತಿ ಈ ಭಾಗದಲ್ಲಿ ಒಂದು ಅರ್ಧ ಇಂಚು ಇಂಜುರಿ ಆಗಿದೆ. ಆಮೇಲೆ ಬಲಗೈಗೆ ಇಂಜುರಿ ಆಗಿದೆ. ಆಮೇಲೆ ನಾನು ಡ್ರೈವರ್ನ ಅಲ್ಲಿ ಡ್ರೈವರ್ದು ಬೆನ್ನಿಗೆ ಇಂಜುರಿ ಆಗಿದೆ ಇಲ್ಲಿ ಬೆನ್ನು ಭಾಗದಲ್ಲಿ. ಆಮೇಲೆ ಅಲ್ಲಿ ಗಾಡಿ ಇತ್ತು, ಗಾಡಿ ನೋಡಿದರೆ ಡ್ರೈವರ್ ಕೂತಿರೋ ಡೋರದ್ದು ಎಜ್ಜಲ್ಲಿ ನುಗ್ಗಿರೋ ಬುಲೆಟು, ಡ್ರೈವರ್ ಸೀಟಿನ ಸೀಲಿ ಹಿಂದ್ಗಡೆ ರಿಕ್ಕಿ ಅವರು ಕೂತಿದ್ರು. ಅವರ ಅವರೇನೋ ಬಗ್ಗಿ ಬ್ಯಾಗಿಂದ ತಗೊತಾ ಇದ್ರಂತೆ, ಅದಕ್ಕೆ ಮೂಗಿಗೆ ತಾಗಿದೆ. ಏನೋ ಅಕಸ್ಮಾತ್ ಅವರು ಒಂದು ಸ್ವಲ್ಪ ಜಾಸ್ತಿ ಬಗ್ಗಿದ್ರು ಬಹುಶಃ ಜೀವಕ್ಕೆ ಅಪಾಯ ಬಂದಿರೋದು.
ಅಣ್ಣ, ಯಾರ್ದು ಮೊಬೈಲ್ ನೋಡು.
ವೆಹಿಕಲು ಒಂಥರ ಫ್ಯಾಷನ್ ಅವರಿಗೆ, ಅದರಿಂದಾಗಿ ನಾರ್ಮಲ್ ಡ್ರೈವರ್ ಇದ್ದರೂ ರಿಕ್ಕಿ ಅವರೇ ಓಡಿಸ್ತಾರೆ ಅವ್ರಿಗೆ, ಯಾಕಂದರೆ ಅವ್ರದ್ದೇ ಆದಂಥ ಇದರಲ್ಲಿ ಓಡಿಸೋ ಇದರಿಂದ ಅವರೇ ಓಡಿಸ್ತಾರೆ.
ಹಾಂ. ಹ್ಞೂ.
ಅದನ್ನು ಟಾರ್ಗೆಟ್ ಮಾಡಿ ಆ ಡ್ರೈವರ್ ಸೀಟಿಗೆ ಮಾಡಿರ್ಬೋದು ಅಂತ ನಮಗೆ ಅನ್ನಿಸ್ತದೆ.
ಹ್ಞೂ.
ಬಹುಶಃ ಇನ್ನು ನಮ್ಮ ಇಲಾಖೆಯವರು ಅದನ್ನು ಉತ್ತಮ ರೀತಿಯಲ್ಲಿ ಖಂಡಿತವಾಗಿ ಅದನ್ನು ಇದು ಮಾಡ್ತಾರೆ. ಇನ್ನು ಏನಾದ್ರು ದ್ವೇಷ.
ಈಗ ಅವರು ಸಾಮಾನ್ಯವಾಗಿ ಇಲ್ಲಿ ಅವ್ರಿಗೆ ನಿಮ್ಗೆ ಗೊತ್ತಿದೆ, ಮುತ್ತಪ್ಪರವರ ಮಗ ಮುತ್ತಪ್ಪರವ್ರಿಗೂ ಅವತ್ತು ಅವತ್ತಿನ ಕಾಲದಿಂದ ಬೆದರಿಕೆಗಳಿತ್ತು. ಅವರು ಸೆಕ್ಯೂರಿಟಿ ಇಟ್ಕೊಂಡೇ ಓಡಾಡ್ತಾ ಇದ್ರು. ಸೊ ಇವಾಗ ಅವ್ರ ಮಗನಿಗೆ ಕೂಡ ಇವಾಗ ಎಲ್ಲೋ ಒಂದ್ ಕಡೆ ಅವರ ಒಂದು ಏನು ಅಸೆಟ್ಸ್ಗಳನ್ನ, ಅವ್ರು ಇದ್ದಂತ ಆಸ್ತಿಗಳನ್ನ ನೋಡ್ಕೊಂಡು ಹೋಗ್ತಾ ಇದ್ರೆ ಅವ್ರ ಮಕ್ಕಳು.
ಲೋಗೋ ಸ್ಟ್ರೈಟ್ ಮಾಡು ವಿನು,
ಸೊ ಎಲ್ಲೋ ಒಂದ್ ಕಡೆ ಅದು ಕೆಲವೊಬ್ರು ಸ್ವಾರ್ಥಕ್ಕೇನೋ ಮೇ ಬಿ ತೊಂದರೆನೂ ಆಗಿ ಮಾಡಿರ್ಬೋದು ಅಂತ ಒಂದು.
ಸ್ಟ್ರೈಟ್ ಮಾಡು.
ಎರಡನೇದು, ಕೆಲವೊಬ್ಬರ ಮೇಲೆ ಅನುಮಾನ ಇದೆ ಅಂತ ಅವ್ರೇನೋ ಹೇಳಿರೋ ಸ್ಟೇಟ್ಮೆಂಟ್ ಮೇಲೆ ಯಾರೋ ಒಬ್ರು ಇವಾಗ ಅವ್ರ ಡ್ರೈವರ್ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ಇವಾಗ ಆ, ಬೆಂಗಳೂರಿಂದ ನಾನು ಆರು ಗಂಟೆಗೆ ಬಿಡದಿಗೆ ಬಂದಿರೋದು. ಬಿಡದಿಯಿಂದ ಅಗೇನ್ ಇಲ್ಲಿ ಬೆಂಗಳೂರು ಕಡೆಗೆ ಹೋಗ್ಬೇಕಾದ್ರೆ, ಯಾಕಂದ್ರೆ ಬೆಳಿಗ್ಗೆ ಹೊತ್ತು ಈವ್ನಿಂಗ್ ಟೈಮ್ ಟ್ರಾಫಿಕ್ ಜಾಸ್ತಿ ಇರುತ್ತೆ. ಸೊ ಅವ್ರು ಯಾವಾಗಲೂ ಅಷ್ಟೇ ಟ್ರಾವೆಲ್ ಮಾಡ್ಬೇಕಾದ್ರೆ ಸಾಮಾನ್ಯ ಈ ಕಡೆ ಹೋಗ್ಬೇಕಾದ್ರೆ ನೈಟ್ ಟೈಮಲ್ಲೇ ಹೋಗುವಂಥದ್ದು. ಸೊ ಹಂಗಾಗಿ ಹೋಗ್ಬೇಕಾದ್ರೆ ಈ ಘಟನೆ ನಡೆದಿರ್ತಕ್ಕಂಥದ್ದು. ಸೊ ನಡೆದ ತಕ್ಷಣ ಇಮಿಡಿಯೇಟ್ಲಿ ಡ್ರೈವರ್ ಕಾಲ್ ಮಾಡಿದ್ರೆ, ಇವಾಗ ನನಗೂ ಮಾಡಿದ್ರು, ಮೇ ಬಿ ಮಿಡಲ್ ಅಲ್ಲಿ ಯಾರಿಗಾದ್ರೂ ಮಾಡಿದ್ರೆ ನನಗೆ ಗೊತ್ತಾಗಿಲ್ಲ. ನನಗಂತ ನನಗೆ ಮಾಡಿದೆ ಆಸ್ ಅ ಲಾಯರ್, ನಾನು ಅವ್ರಿಗೆ ಅಡ್ವೊಕೇಟ್ ಆಗಿರೋದ್ರಿಂದ ನನಗೆ ಮಾಡಿದ್ರು. ಅವ್ರದ್ದು ಸೆಕೆಂಡ್ ವೈಫ್ ಸಂಬಂಧಪಟ್ಟಂಗೆ ಕೆಲವೊಂದು ಪ್ರಾಪರ್ಟಿ ಇಶ್ಯೂಸ್ ಇತ್ತು. ಅದು ಟೋಟಲ್ ಕಾಂಪ್ರಮೈಸ್ ಕೂಡ ಮಾಡಿಸಿದ್ರು, ಮಾಡಿದ್ರು ಕೂಡ. ಸೊ then ಇನ್ನೊಂದು ಯಾವುದೋ ಒಂದು ಇವಾಗ ರೀಸೆಂಟ್ ಆಗಿ ಒಂದು ಇಶ್ಯೂ ಮಾಡ್ತಾ ಇದ್ರು ಮುಖೇಶ್ ಅವರು. ಅದು ಇಶ್ಯೂ ಕೂಡ ಸ್ವಲ್ಪ ಸೀರಿಯಸ್ ಆಗಿ ಹೋಗ್ತಾ ಇತ್ತು.